ಹಾಯ್, ಹಲೋ, ನಮಸ್ತೆ ಸ್ನೇಹಿತರೆ, ನಾನು ನಿಮ್ಮ ಸಿಂಪಲ್ ಶಿವು ಮಾತಾಡ್ತಾ ಇರೋದು. ಕರ್ನಾಟಕದ ಒಂದು ಪ್ರಸಿದ್ಧ ಸಂಸ್ಕೃತಿ, ವಿಭಿನ್ನ ಸಂಪ್ರದಾಯ ಅಥವಾ ವಿಭಿನ್ನ ಆಚರಣೆಯನ್ನು ನಾವು ನೋಡಬೇಕು ಅಂದರೆ ಆ ಜಾಗಕ್ಕೆ ಹೋಗಬೇಕು. ಅದೇ ನಮ್ಮ Tulunadu ಅಥವಾ Tuluva nadu ಅಥವಾ Tulu desha ಅಥವಾ Karavali ನಾಡು, Karavali ಜಿಲ್ಲೆಗಳು ಅಂತ ಕರಿಬೋದು. ಮುಖ್ಯವಾಗಿ ಈ ಸ್ಥಳಕ್ಕೆ Tulunadu ಅಂತಲೇ ಕರೀತಾರೆ. ಯಾಕಂದರೆ ಅಲ್ಲಿಯ ಮಾತೃಭಾಷೆ ತುಳು, ಆನಂತರ ಕೊಂಕಣಿ, ಆನಂತರ ಕನ್ನಡ ಭಾಷೆಯನ್ನು ಕೂಡ ಮಾತನಾಡ್ತಾರೆ. ಕನ್ನಡ ಭಾಷೆ ಮತ್ತು ತುಳು ಕರ್ನಾಟಕ ರಾಜ್ಯದ ಒಂದು ಅಧಿಕೃತ ಭಾಷೆಯಾಗಿ ಯೂಸ್ನನ್ನು ಮಾಡ್ತಾರೆ. ಮತ್ತು ನಮ್ಮ Tulunadu ಅಂದ ತಕ್ಷಣ ನಮಗೆ ಮೊದಲು ನೆನಪಾಗೋದು Dakshina Kannada, Uttara kannada, Udupi ಜಿಲ್ಲೆಗಳು ಮತ್ತು Kerala ದ Kasaragoodu ಭಾಗ. Tulunadu ಅಂದ ತಕ್ಷಣ ನಮಗೆ ಮೊದಲು ನೆನಪಾಗೋದೇ Kantara film. ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ Kantara film ರಿಲೀಸ್ ಆಗಿ ಇಡೀ ಪ್ರಪಂಚಕ್ಕೆ ತುಳುನಾಡಿನ Daivaradhane, ತುಳುನಾಡಿನ ಸಂಸ್ಕೃತಿ, ಆ ಭಾಗದ ಒಂದು ವಿಭಿನ್ನ ಆಚರಣೆ, Bhootaradhane ಯ ಬಗ್ಗೆ ತಿಳಿದಿದ್ದೇ ಕಾಂತಾರ ಸಿನಿಮಾದ ಮೂಲಕ. ಮತ್ತು ಈ Uttara kannada ಜಿಲ್ಲೆ, Dakshina Kannada ಜಿಲ್ಲೆ, Udupi ಜಿಲ್ಲೆ, Kasaragoodu ಇವೆಲ್ಲವೂ Tulunadu ಅಂತ ಕರೀತಾರೆ. ಮತ್ತು ಇದನ್ನು ಮೂಲ ಹೆಸರು Parasurama kshetra ಅಂತ ಕರೀತಾರೆ. ಪರಶುರಾಮ ಸೃಷ್ಟಿ ಮಾಡಿದ ಜಾಗ ಅಥವಾ ಪರಶುರಾಮರು ಸೃಷ್ಟಿ ಮಾಡಿದ ನೆಲವೇ Tulunadu ಅಂತ ಕರೀತಾರೆ. ತುಳುನಾಡಿನಲ್ಲಿ ಅನೇಕ ಸಂಸ್ಕೃತಿ, ಅನೇಕ ಆಚರಣೆಗಳನ್ನು ನಾವು ಕಾಣ್ಬೋದು. ಉದಾಹರಣೆಗೆ Daivaradhane ಅಥವಾ Bhootaradhane ಒಂದು, ಇನ್ನೊಂದು Kambala ಆಟ, ಅಂದರೆ ಕೋಣಗಳನ್ನು ಸ್ಪರ್ಧೆಗೆ ಓಡಿಸುವಂಥ ಒಂದು ವಿಭಿನ್ನ ಕ್ರೀಡೆ ಅಂದರೆ Kambala ಅಂತಲೂ ಕೂಡ ಕರಿಬಹುದು. ಮತ್ತು ತುಳುನಾಡಿನಲ್ಲಿ ನಮಗೆ ಅನೇಕ ಪ್ರಸಿದ್ಧ ಪುಣ್ಯಕ್ಷೇತ್ರಗಳನ್ನು ನಾವು ಕಾಣಬಹುದು. ಉದಾಹರಣೆಗೆ ಕುಕ್ಕೆ ಸುಬ್ರಹ್ಮಣ್ಯ, ಧರ್ಮಸ್ಥಳ ಮಂಜುನಾಥ ಸ್ವಾಮಿ, ಕಟೀಲು ದುರ್ಗಾ ಪರಮೇಶ್ವರಿ, ಕೊಲ್ಲೂರು ಮೂಕಾಂಬಿಕೆ, ಕದ್ರಿ ಗೋಪಾಲನಾಥ ಅಥವಾ ಮಂಜುನಾಥ ಸ್ವಾಮಿ ದೇವಸ್ಥಾನ, ಪೊಳಲಿ ರಾಜರಾಜೇಶ್ವರಿ, Mangaluru ಮಂಗಳಾದೇವಿ, ಹೀಗೆ ಅನೇಕ ಪುಣ್ಯಕ್ಷೇತ್ರಗಳನ್ನು ನಾವು ಇಲ್ಲಿ ಕಾಣ್ಬೋದು. ಕರ್ನಾಟಕದಲ್ಲಿ Tulunadu ಅಥವಾ ಪರಶುರಾಮರು ಸೃಷ್ಟಿ ಮಾಡಿದ Karavali ಜಿಲ್ಲೆಗಳ ನಾಡು ಅಂದರೆ ಒಂದು ವಿಶಿಷ್ಟವಾದ ಸಂಸ್ಕೃತಿ, ಸಂಪ್ರದಾಯ, ಆಚರಣೆಗಳನ್ನು ಒಳಗೊಂಡ ಒಂದು ವಿಶಿಷ್ಟವಾದ ಪ್ರದೇಶ ಅಂತಲೂ ಕೂಡ ಕರಿಬೋದು. ಮತ್ತು ಈ ತುಳುನಾಡಿನ ಇನ್ನೊಂದು ವಿಶೇಷ ಅಂದರೆ ಪಶ್ಚಿಮ ಘಟ್ಟಗಳ ಸಾಲನ್ನು ನಾವು ಇಲ್ಲಿ ಕಾಣಬಹುದು. ಪಶ್ಚಿಮ ಘಟ್ಟಗಳ ಕಾಡು ಮತ್ತು ಬೆಟ್ಟ ಇಲ್ಲಿ ಹಾದು ಹೋಗಿದೆ. ಚಿಕ್ಕಮಗಳೂರು, ಕೊಡಗು, ಆನಂತರ Uttara kannada, Dakshina Kannada, Udupi ಜಿಲ್ಲೆಗಳಲ್ಲಿ ಈ ಒಂದು ಪಶ್ಚಿಮ ಘಟ್ಟದ ಕಾಡುಗಳು ಕೂಡ ಹಾದು ಹೋಗಿವೆ.
Tulunadu ಹಿಂದೂ ಧರ್ಮಕ್ಕೆ ಮತ್ತು ಹಿಂದೂ ಸಂಸ್ಕೃತಿಗೆ ಅನೇಕ ಸಾಂಸ್ಕೃತಿಕ ಧಾರ್ಮಿಕ ಕೊಡುಗೆಗಳನ್ನು ನೀಡಿದೆ. ಧಾರ್ಮಿಕ ಮತ್ತು ಸಾಂಸ್ಕೃತಿಕ ರಾಯಭಾರಿಯಾಗಿ ಕೂಡ Tulunadu ನಮ್ಮ ಕರ್ನಾಟಕದಲ್ಲಿ ಒಂದು ಸ್ಥಾನವನ್ನು ಪಡೆದುಕೊಂಡಿದೆ. Tulunadu ಪ್ರಾಕೃತಿಕವಾಗಿ ಮತ್ತು ಪ್ರವಾಸೋದ್ಯಮಕ್ಕೆ ಹೆಚ್ಚು ಒತ್ತನ್ನು ಕೊಟ್ಟಿದ್ದಾರೆ ಮತ್ತು ಪ್ರವಾಸೋದ್ಯಮ ಉದ್ಯಮಕ್ಕೆ ಹೆಸರುವಾಸಿಯಾದ ನಾಡು ಅಂದರೆ ನಮ್ಮ ಕರಾವಳಿ ಜಿಲ್ಲೆಗಳು ಅಂತಲೇ ಹೇಳ್ಬೋದು. ಈ ತುಳುನಾಡಿನಲ್ಲಿ ಅಥವಾ ನಮ್ಮ ಕರಾವಳಿಯಲ್ಲಿ ಇನ್ನೊಂದು ಮುಖ್ಯವಾದ ವೃತ್ತಿ ಅಂದರೆ ಮೀನುಗಾರಿಕೆ. ಮೀನುಗಾರಿಕೆ ಕರ್ನಾಟಕದ ಆರ್ಥಿಕತೆಗೆ ಕೊಡುಗೆಯನ್ನು ನೀಡುತ್ತಾ ಬಂದಿರುವ ಕರಾವಳಿಯ ಒಂದು ಪ್ರಮುಖ ವೃತ್ತಿ ಅಂತ ಹೇಳ್ಬೋದು. ಹಾಗಾಗಿ ನಮ್ಮ ಕರ್ನಾಟಕದ ಸಂಸ್ಕೃತಿಯಲ್ಲಿ, ನಮ್ಮ ಕರ್ನಾಟಕ ರಾಜಕೀಯದಲ್ಲಿ, ನಮ್ಮ ಕರ್ನಾಟಕದ ಪ್ರತಿಯೊಂದು ವಿಷಯದಲ್ಲಿ ತುಳುನಾಡಿನ ಕೊಡುಗೆ ಅನೇಕ ಇವೆ ಅಂತ ಹೇಳ್ಬೋದು. ಮತ್ತು ನಮ್ಮ ಕರಾವಳಿಯಲ್ಲಿ ಇನ್ನೊಂದು ಮುಖ್ಯವಾದ ಆಕರ್ಷಣೆ Yakshagana ಕಲೆ. ಈ ಯಕ್ಷಗಾನವನ್ನು ಕೂಡ ನಾವು ಅತಿ ಹೆಚ್ಚು ಪ್ರಚಲಿತದಲ್ಲಿರೋದು ಕರಾವಳಿಯಲ್ಲಿ ಮಾತ್ರ. Yakshagana ನಮ್ಮ ಕರ್ನಾಟಕದ ಜಾನಪದ ಕಲೆ ಅಂತಲೂ ಕೂಡ ಹೇಳ್ಬೋದು.